ಎಸ್, ರಾಮೇಶ್ವರಂ ಕೆಫೆಗೆ ಬಾಂಬ್ ಇಟ್ಟಿದ್ದು ಯಾರು ಗೊತ್ತಾ? ಇಲ್ಲಿಯವರೆಗೆ NIA ತನಿಖೆಯನ್ನು ಕೂಡ ಮಾಡ್ತಾ ಇತ್ತು, ಹಲವರನ್ನ ವಿಚಾರಣೆ ಮಾಡಿತ್ತು. ರಾಮೇಶ್ವರಂ ಕೆಫೆಗೆ ಬಾಂಬ್ ಇಟ್ಟಿದ್ದು ಯಾರು ಅನ್ನುವಂತಹ ಸುಳಿವು ಕೂಡ ಸಿಗ್ತಾ ಇರಲಿಲ್ಲ. ಯಾಕಂದ್ರೆ ಅಷ್ಟು ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡಿ ಆತ ಎಲ್ಲೂ ಸಿಕ್ಕ ಹಾಕೊಳ್ಳದೆ ಇರುವ ರೀತಿಯಲ್ಲಿ ಪ್ಲಾನ್ ಮಾಡಿ ಬಾಂಬ್ ಇಟ್ಟು ಹೋಗಿದ್ದ. ಆದರೆ ಈಗ ಆತ ಯಾರು ಅನ್ನೋದು ಗೊತ್ತಾಗಿದೆ. ಕೊನೆಗೂ ಕೂಡ ರಿವೀಲ್ ಆಗಿದೆ ಬಾಂಬರ್ನ ಕ್ಲಿಯರ್ ಫೋಟೋ. ಇಲ್ಲಿಯವರೆಗೆ ಆತನ ಫೋಟೋಗಳು ಸಿಗ್ತಾ ಇರಲಿಲ್ಲ. ಯಾವ್ದ್ಯಾವ್ದೋ CC ಕ್ಯಾಮರಾಗಳಲ್ಲಿ ಆತನ ಫೋಟೋಗಳು ಸಿಕ್ಕಿದ್ರು ಕೂಡ ಅದರಲ್ಲಿ ಆತ ಗ್ಲಾಸ್ ಹಾಕೊಂಡಿದ್ದ, ಮಾಸ್ಕ್ ಹಾಕೊಂಡಿದ್ದ, ಕ್ಯಾಪ್ ಹಾಕೊಂಡಿದ್ದ, ಆತನ ಕಂಪ್ಲೀಟ್ ಮುಖಚರ್ಯೆ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಈಗ ನೀಟಾಗಿರುವಂತಹ ಆತನ ಫೋಟೋ ಸಿಕ್ಕಿದೆ. ಕೊನೆಗೂ ಗೊತ್ತಾಗಿದೆ ಬಾಂಬ್ ಇಟ್ಟಿದ್ದು ಯಾರು. ಹಿಂದೂ ಹೆಸರಿನಲ್ಲಿ ನಕಲಿ ಆಧಾರ್ ಕಾರ್ಡ್ ಅನ್ನ ಕೂಡ ಈ ಆರೋಪಿ ಹೊಂದಿದ್ದಾನೆ. ಈ ಆರೋಪಿ ಹಿಂದೂ ಹೆಸರಿನಲ್ಲಿ ನಕಲಿ ಕಾರ್ಡ್ ಅನ್ನು ಆಧಾರ್ ಕಾರ್ಡ್ ಮಾಡ್ಕೊಂಡಿದ್ದಾನೆ. ಇದೇ ಪ್ಲಾನ್ ಮಾಡೋದಕ್ಕೋಸ್ಕರನೇ, ಯಾಕಂದ್ರೆ ಗೊತ್ತಾಗಬಾರದು ಅಂತ ಹೇಳಿ ತನ್ನ ಅಸಲಿ ಹೆಸರನ್ನ ಮುಚ್ಚಿಟ್ಟಿದ್ದಾನೆ. ವಿಘ್ನೇಶ್ ಎಂಬ ಹೆಸರಿನಲ್ಲಿ ನಕಲಿ ಆಧಾರ್ ಕಾರ್ಡ್ ಅನ್ನ ವಿಘ್ನೇಶ್ ಅನ್ನುವ ಹೆಸರಿನಲ್ಲಿ. ಪ್ರಮುಖವಾಗಿ ನಾವಿಲ್ಲಿ ಗಮನಿಸಬೇಕಾದಂತ ಅಂಶ ಅಂತಂದ್ರೆ ಹಿಂದೂ ಹೆಸರಿನಲ್ಲಿ ಆಧಾರ್ ಕಾರ್ಡ್ ಅನ್ನ ಮಾಡ್ಕೊಂಡಿರುವುದು. ಇಲ್ಲಿ ಯಾವುದೇ ಕಾರಣಕ್ಕೂ ತಾನು ಅಲ್ಪಸಂಖ್ಯಾತ ವ್ಯಕ್ತಿ ಅನ್ನೋದು ಗೊತ್ತಾಗಬಾರದು. ಆ ನಿಟ್ಟಿನಲ್ಲೇ ಹಿಂದೂ ಯಾರೋ ಒಬ್ಬ ಹಿಂದೂ ಮಾಡಿದಾನೆ ಇದನ್ನ, ಯಾರೋ ಹಿಂದೂ ವ್ಯಕ್ತಿ ಮಾಡಿದಾನೆ ಅನ್ನುವ ರೀತಿಯಲ್ಲಿ ಪ್ರಕರಣವನ್ನ ತಿರುವು ಪಡಿಸಬೇಕು ಅನ್ನೋ ರೀತಿಯಲ್ಲೇ ಎಲ್ಲವೂ ಮೊದಲೇ ಪ್ಲಾನ್ ಮಾಡಿ ಒಬ್ಬ ಹಿಂದೂ ಹೆಸರಿನ ವಿಘ್ನೇಶ್ ಅನ್ನುವಂತಹ ಹೆಸರಿನಲ್ಲಿ ನಕಲಿ ಆಧಾರ್ ಕಾರ್ಡ್ ಅನ್ನ ಮಾಡಿಕೊಂಡಿದ್ದಾನೆ. ಎಲ್ಲ ಕಡೆಗಳಲ್ಲೂ ಕೂಡ ಈತ ಬಳಸಿರುವುದು ಇದೇ ಆಧಾರ್ ಕಾರ್ಡ್ ಅನ್ನ, ವಿಘ್ನೇಶ್ ಅನ್ನುವಂತಹ ಆಧಾರ್ ಕಾರ್ಡ್ ಅನ್ನೇ ಬಳಸಿದ್ದಾನೆ. ಮತ್ತೆ ಎಲ್ಲೂ ಕೂಡ ತನ್ನ ಮುಖವನ್ನ ತೋರಿಸ್ಲಿಲ್ಲ. ಎಲ್ಲೆಲ್ಲಿ CC ಕ್ಯಾಮೆರಾಗಳಿದೆಯೋ ಆ ಕಡೆ ಆತ ಹೋಗ್ತಾನೆ ಇರಲಿಲ್ಲ. ಯಾಕಂದ್ರೆ ಅದೆಲ್ಲವೂ ಕೂಡ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ದ. ಒಂದು ವೇಳೆ CC ಕ್ಯಾಮರಾಕ್ಕೆ ತನ್ನ ಮುಖ ಗೊತ್ತಾದ್ರೂ ಕೂಡ ಮುಖದ ಛಾಯೆ ಗೊತ್ತಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಗ್ಲಾಸ್ಗಳನ್ನ, ಮಾಸ್ಕನ್ನ, ಕ್ಯಾಪನ್ನ ಹಾಕೊಂಡು ಓಡಾಡ್ತಾ ಇದ್ದ. ಹಾಗಾಗಿ ಆತನ ಸುಳಿವನ್ನ ಪಡ್ಕೊಳ್ಳೋದು ಬಹಳ ಕಷ್ಟ ಆಯಿತು. ಆದರೂ ಕೂಡ ಈಗ NIA ಆತ ಯಾರು ಅನ್ನೋದನ್ನ ರಿವೀಲ್ ಮಾಡಿದೆ. ಎಸ್, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಟ್ಟಿದ್ದು ಯಾರು ಗೊತ್ತಾ? ಕೆಫೆಯಲ್ಲಿ ಬಾಂಬ್ ತಂದು ಇಟ್ಟಿದ್ದು ಮುಸಾವಿರ್ ಹುಸೇನ್, ವಿಘ್ನೇಶ್ ಅಲ್ಲ. ವಿಘ್ನೇಶ್ ಅಲಿಯಾಸ್ ಮುಸಾವಿರ್ ಹುಸೇನ್. ಮುಸಾವಿರ್ ಹುಸೇನ್ ಅನ್ನುವಂತಹ ವ್ಯಕ್ತಿ ಕೆಫೆಯಲ್ಲಿ ಬಾಂಬ್ ತಂದಿಟ್ಟಿದ್ದು ಇದೇ ವ್ಯಕ್ತಿ. ನಕಲಿ ಡ್ರೈವಿಂಗ್ ಲೈಸೆನ್ಸ್ ಅನ್ನ ಕೂಡ ಈ ಮುಸಾವಿರ್ ಇಟ್ಕೊಂಡಿದ್ದ. ನಕಲಿ ಡ್ರೈವಿಂಗ್ ಲೈಸೆನ್ಸ್.
ಎಸ್, ಮಹಮ್ಮದ್ ಜುನೈದ್ ಸೈಯದ್ ಹೆಸರಿನಲ್ಲಿರುವಂತಹ ಒಂದು ಫೇಕ್ ಡ್ರೈವಿಂಗ್ ಲೈಸೆನ್ಸ್ ಕೂಡ ಆತನ ಹತ್ರ ಇತ್ತು. ಇನ್ನೊಂದರ ಡ್ರೈವಿಂಗ್ ಇದು ಫೇಕ್, ಇದು ಯಾವುದು? ಮಹಮ್ಮದ್ ಜುನೈದ್ ಸೈಯದ್ ಅನ್ನುವ ಹೆಸರಿನ ಒಂದು ಫೇಕ್ ಡ್ರೈವಿಂಗ್ ಲೈಸೆನ್ಸ್ ಅನ್ನ ಕೂಡ ಇದೇ ಮುಸಾವಿರ್ ಇಟ್ಕೊಂಡಿದ್ದ. ಲಾಡ್ಮೆನ್ಸ್ PG ಸೇರಿ ಕಡಿಮೆ ಬೆಲೆಯ ರೂಮ್ಗಳಲ್ಲಿ ಕೂಡ ಉಳ್ಕೊಳ್ತಾ ಇದ್ದ ಈತ. ಎಸ್, ಇದು NIA release ಮಾಡಿರುವಂತಹ ಫೋಟೋ. ನೀವೇನ್ ನೋಡ್ತಾ ಇದ್ದೀರಿ ಇಲ್ಲಿ? ಮುಸಾವಿರ್ ಹುಸೇನ್ ಶಾಜಿಬ್ ಅನ್ನುವಂತಹ Mohammed Junaid Syed alias Shazib, MD Junaid Hussain, ಈ ಇಷ್ಟು ಹೆಸರುಗಳನ್ನ ಈತನ ಕರಿತಾ ಇದ್ರು. 30 ವರ್ಷ ಈತ. ಓಕೆ, ಇದು NIA release ಮಾಡಿರುವಂತಹ ಆತನ ಡೀಟೇಲ್ಸ್ಗಳು. ರಾಮೇಶ್ವರಂ ಕೆಫೆಯ ಬ್ಲಾಸ್ಟ್ ಕೇಸ್ನ ಫೋಟೋ, ಅವನ ಜೊತೆಗೆ ಯಾರ್ಯಾರಿದ್ರು ಇಲ್ಲಿ ನೀವು ಒಂದು ದೊಡ್ಡ ಫೋಟೋದಲ್ಲಿ ಏನ್ ನೋಡ್ತಾ ಇದ್ರಿ, ಉದ್ದಗಿರುವ ಒಂದು ಸೈಡಲ್ಲಿ ಫೋಟೋ, ಆ ಫೋಟೋದಲ್ಲಿರುವ ವ್ಯಕ್ತಿಯೇ ಮುಸಾವಿರ್, ಆತನೇ ಮುಸಾವಿರ್. ಎಸ್, ಈಗ ಬಾಂಬ್ ಇಟ್ಟಿದ್ದು ಯಾರು ಅನ್ನೋದು ಪಕ್ಕಾ ಆಗಿದೆ. ಈತನನ್ನ ಹಿಡಿಬೇಕು.